ಸ್ನೇಹಿತರೆ, rebelstar Ambareesh ಅವರ ಅಭಿನಯದ ಮಣ್ಣಿನ ದೋಣಿ ಸಿನಿಮಾ ಅದು ಸಾವಿರದ ಒಂಬೈನೂರ ತೊಂಬತ್ತೆರಡರಲ್ಲಿ ರಿಲೀಸ್ ಆಗುತ್ತೆ. ಆ ಸಿನಿಮಾ ಕಾದಂಬರಿ ಆಧಾರಿತ ಸಿನಿಮಾ. ಆ ಸಿನಿಮಾವನ್ನು ನಿರ್ಮಾಣ ಮಾಡುವವರು ಮೈಸೂರಿನ ಸಂದೇಶ್ ನಾಗರಾಜ್. ಅದು ಸಂದೇಶ್ ನಾಗರಾಜ್ ಅವರ ನಿರ್ಮಾಣದ ಪ್ರಥಮ ಸಿನಿಮಾ. ಆ ಸಿನಿಮಾಗೆ ನಾಯಕರಾಗಿ ಅಂಬರೀಷ್ ಅವರನ್ನೇ ಆಯ್ಕೆ ಮಾಡ್ಕೋತಾರೆ. ಯಾಕಂದರೆ ಅಂಬರೀಷ್ ಅವರು ಸಂದೇಶ್ ನಾಗರಾಜ್ ಅವರ ಆಪ್ತ ಮಿತ್ರ. ಜೊತೆಗೆ ಸಂದೇಶ್ ನಾಗರಾಜ್ ಅವರು ಅವರ ಏನು ಸಿನಿಮಾಗಳನ್ನು ತೆಗಿತಿದ್ರು ಫಸ್ಟು ಎಲ್ಲವೂ ಕೂಡ ಮಕಾರದಿಂದನೇ ಶುರುವಾಗ್ತಿತ್ತು. ಮಣ್ಣಿನ ದೋಣಿ, ಮುಸುಕು, ಮುಂಜಾನೆಯ ಮಂಜು, ಮಾವನ ಮಗಳು, ಮೌನರಾಗ, ಈ ರೀತಿ. ಯಾಕೆ ಅಂದರೆ ಮೈಸೂರು ಕೂಡ ಮಕಾರದಿಂದನೇ ಶುರು ಆಗುತ್ತೆ. ಅವರು ಮೈಸೂರಿನವರೇ ಆಗಿರೋದ್ರಿಂದ ಮಕಾರದಿಂದನೇ ಸಿನಿಮಾ ಹೆಸರುಗಳನ್ನು ಇಡ್ತಾಯಿದ್ರು. ಮಣ್ಣಿನ ದೋಣಿ ಕೂಡ ಮಕಾರದ ಮೇಲಿನ ಮಮತೆಯಿಂದ ಮಣ್ಣಿನ ದೋಣಿ ಅಂತ ಆ ಸಿನಿಮಾಗೆ ಟೈಟಲನ್ನು ಕೊಡ್ತಾರೆ. ಆ ಸಿನಿಮಾ ಶುರು ಆಗಿ ಮಾಡಬೇಕಾದ್ರೆ ಅವರು ಆವಾಗ ಹಂಸಲೇಖ ಅವರು ಪೀಕಲ್ಲಿದ್ದಂಥ ಕಾಲ. ಯಾರೇ ಪ್ರೊಡ್ಯೂಸರ್ಸು ಡೈರೆಕ್ಟರ್ಸು ಫಿಲಮ್ ತೆಗಿತಾ ಇದ್ದೀನಿ ಅಂತ ಅಂದರೆ ಫಸ್ಟು ಅವರು ಮ್ಯೂಸಿಕ್ ಡೈರೆಕ್ಟ್ರಾಗಿ ಹಂಸಲೇಖ ಅವ್ರನ್ನೇ ಆಯ್ಕೆ ಮಾಡ್ಕೋತಾಯಿದ್ರು. ಅವರೇ ಬೇಕು ಅಂತೇಳಿ ಅವರನ್ನು ಆಯ್ಕೆ ಮಾಡ್ಕೊಳ್ಳೋ ಪ್ರಯತ್ನ ಮಾಡ್ತಾಯಿದ್ರು. ಅವರೇನಾದರೂ ಬ್ಯುಸಿ ಇದ್ದಾರೆ ಅಂದಾಗ ಬೇರೆ ಸಂಗೀತ ನಿರ್ದೇಶಕರನ್ನು ಆಯ್ಕೆ ಮಾಡ್ಕೋತಾಯಿದ್ರು. ಮಣ್ಣಿನ ದೋಣಿ ಸಿನಿಮಾಗೆ ಸಂದೇಶ್ ನಾಗರಾಜ್ ಅವರು ಹಂಸಲೇಖ ಅವ್ರನ್ನ ಆಯ್ಕೆ ಮಾಡ್ಕೋತಾರೆ. ನಿರ್ದೇಶಕರಾಗಿ ಅಣ್ಣವರ ಕ್ಯಾಂಪಿನ ಡೈರೆಕ್ಟರ್ ಅಂತ ಕರ್ಸ್ಕೋತಿದ್ದಂತಹ ಎಮ್ ಎಸ್ ರಾಜಶೇಖರ್ ಅವರನ್ನು ಆಯ್ಕೆ ಮಾಡ್ಕೋತಾರೆ. ಯಾಕಂದರೆ ಎಮ್ ಎಸ್ ರಾಜಶೇಖರ್ ಕಾದಂಬರಿ ಆಧಾರಿತ ಸಿನಿಮಾಗಳನ್ನು ನಿರ್ದೇಶನ ಮಾಡೋದ್ರಲ್ಲಿ ಸೈ ಅನ್ನಿಸ್ಕೊಂಡಿರ್ತಾರೆ. ಹೀಗಾಗಿ ಇದು ಕಾದಂಬರಿ ಆಧಾರಿತ ಸಿನಿಮಾ ಅನ್ನೋ ಕಾರಣಕ್ಕೆ ಎಮ್ ಎಸ್ ರಾಜಶೇಖರ್ ಅವರನ್ನು ನಿರ್ದೇಶಕರಾಗಿ ಆಯ್ಕೆ ಮಾಡ್ಕೋತಾರೆ. ಹಂಸಲೇಖ ಅವರು ಸಂಗೀತ ನಿರ್ದೇಶಕರಾಗ್ತಾರೆ. ಸಂದೇಶ್ ನಾಗರಾಜ್ ಅವ್ರಿಗೆ ಒಂದು ಆಸೆ, ನನ್ನ ನಿರ್ಮಾಣದ ಸಿನಿಮಾಗಳಲ್ಲಿ ಅಣ್ಣವ್ರದ್ದು ಒಂದೊಂದು ಸಾಂಗ್ ಇರಲೇಬೇಕು, ಅಣ್ಣವ್ರದ್ದು ಒಂದು ಸಾಂಗ್ ಇದ್ದರೆ ಚೆಂದ ಅಂತ ಅವ್ರು ಫಸ್ಟೇ ಪ್ಲ್ಯಾನ್ ಮಾಡ್ಕೊಂಡ್ಬಿಟ್ಟಿರ್ತಾರೆ. ಹಂಸಲೇಖ ಅವರು ಸಿಂಗರಾಗಿ ಆಯ್ಕೆ ಆದಮೇಲೆ ಅಂಬರೀಷ್ ಅವ್ರ ಹತ್ರ ಈ ವಿಚಾರವನ್ನೆಲ್ಲ ಪ್ರಸ್ತಾಪ ಮಾಡ್ತಾರೆ. ಸಂದೇಶ್ ನಾಗರಾಜ್ ಅವರು, ಈ ಥರ ನಿನ್ನನ್ನು ಹಾಕೊಂಡು ಸಿನಿಮಾ ಮಾಡ್ತಾಯಿದ್ವಿ, ಈ ಥರ ಎಮ್ ಎಸ್ ರಾಜಶೇಖರ್ ಡೈರೆಕ್ಟ್ರು, ಹಂಸಲೇಖ ಅವ್ರ ಮ್ಯೂಸಿಕ್ ಅಂದಾಗ ಹಿಂಗೆ ಒಂದು ಸ್ಟುಡಿಯೋದಲ್ಲಿ ಹಂಸಲೇಖ ಅವ್ರು ಸಿಗ್ತಾರಂತೆ. ಯಾವುದೋ ಒಂದು ಕೆಲಸ ಮಾಡ್ಬೇಕಾದ್ರೆ ಅಲ್ಲಿಗೆ ಅಂಬರೀಷ್ ಅವ್ರು ಹೋಗ್ತಾರೆ. ಆಗ ಹಂಸಲೇಖ ಅವ್ರು ಅಲ್ಲಿ ಕೂತಿರುವಾಗ ಅಂಬರೀಷ್ ಹಂಸಲೇಖ ಅವರೇ, ನನ್ನ ಫ್ರೆಂಡು ಕಣ್ರಿ ಅವನು ಸಂದೇಶ್ ನಾಗರಾಜು ಮೈಸೂರಿನವನು, ಸಾಂಗ್ಗಳು ಮಾತ್ರ ಸೂಪರಾಗಿರಬೇಕು, ಚೆನ್ನಾಗಿರೋದು ಕೊಟ್ಬಿಡ್ರಿ ಸಾಂಗ್ಸು ದಯವಿಟ್ಟು ಅಂತ ಹೇಳ್ಬಿಟ್ಟು ಹಂಸಲೇಖ ಅವ್ರು ಹೇಳ್ತಾರಂತೆ. ಆವಾಗ ಹಂಸಲೇಖ ಕೊಡ್ತೀನಿ ಬಿಡಿ ಸರ್, ಅದಕ್ಕೇನಾಯಿತು ಅಂತೇಳಿ ಅಂಬರೀಷ್ ಅವರಿಗೆ ಈ ರೀತಿ ಮಾತನಾಡ್ತಾರಂತೆ. ಅಂದರೆ ಅಂಬರೀಷ್ ಅವರು ಅವರ ಸ್ನೇಹಿತನ ಪರವಾಗಿ ಯಾವ ರೀತಿ ಮುತುವರ್ಜಿ ವಹಿಸಿದ್ರು ಅಂತ ಸಂದೇಶ್ ನಾಗರಾಜ್ ಅವರು ಪ್ರೊಡ್ಯೂಸರು, ಏ ಸೂಪರಾಗಿರೋ ಸಾಂಗ್ ಕೊಡ್ಬೇಕು ಹಂಸಲೇಖ ಅವರೇ ಅಂತ ಹಂಸಲೇಖ ಅವ್ರಿಗೆ ಹೇಳುವಂಥದ್ದು. ಆಮೇಲೆ ಹಂಸಲೇಖ ಅವ್ರು ನಾನು ಕೊಡ್ತೀನಿ ಬಿಡಿ ಸರ್ ಸಾಂಗ್ಸು ಅಂತ ಹೇಳ್ತಾರೆ. ಅದಾದಮೇಲೆ ಸಂದೇಶ್ ನಾಗರಾಜ್ ಅವರು ಹಂಸಲೇಖ ಅವ್ರ ಹತ್ರ ಒಂದು ಅಣ್ಣವ್ರಿಗೊಂದು ಸಾಂಗ್ ಬೇಕು ಅಂದಾಗ ಅವರು ಒಂದು ಸಾಂಗನ್ನು ರಚನೆ ಮಾಡ್ತಾರೆ. ಅದೇ ಮೇಘ ಬಂತು ಮೇಘ. ಆ ಸಾಂಗ್ ಎಷ್ಟು ಪಾಪ್ಯುಲರ್ ಅನ್ನೋದು ಪ್ರತಿಯೊಬ್ಬರಿಗೂ ಗೊತ್ತು. ಆ ಸಿನಿಮಾಗೆ ಹೈಲೈಟ್ ಅಂದರೆ ಮೇಘ ಬಂತು ಮೇಘ ಸಾಂಗು.
ಮತ್ತು ಆ ಸಿನಿಮಾದ ಬ್ಯಾಕ್ಗ್ರೌಂಡ್ ಮ್ಯೂಸಿಕ್, ಆ ಸಿನಿಮಾದಲ್ಲಿ ಕೇವಲ ಅಣ್ಣವರ ಹಾಡಲ್ಲ, ಐದು ಹಾಡುಗಳು ಕೂಡ ಸೂಪರ್ ಹಿಟ್. ಐದು ಹಾಡುಗಳು ಆ ಸಿನಿಮಾದ ತೂಕವನ್ನು ಹೆಚ್ಚು ಮಾಡುತ್ತೆ. ಅಂತಹ ಒಂದು ಅದ್ಭುತವಾದ ಹಾಡುಗಳನ್ನು ಹಂಸಲೇಖ ಅವರು ಮಣ್ಣಿನ ದೋಣಿ ಕೊಟ್ಟಿರ್ತಾರೆ. ಆ ಸಿನಿಮಾ ಸಾವಿರದ ಒಂಬೈನೂರ ತೊಂಬತ್ತೆರಡರಲ್ಲಿ ರಿಲೀಸ್ ಆಗುತ್ತೆ. ಅಂಬರೀಷ್ ಸಂದೇಶ್ ನಾಗರಾಜ್ ಕಾಂಬಿನೇಷನ್ ಮೊದಲನೇ ಸಿನಿಮಾ ಭರ್ಜರಿ ಓಪನಿಂಗ್ ಪಡೆಯುತ್ತೆ ಮತ್ತು ರಾಜ್ಯದ ಹಲವು ಕೇಂದ್ರಗಳಲ್ಲಿ ಹಂಡ್ರೆಡ್ ಡೇಸ್ ಹೋಗುತ್ತೆ. ಮೈಸೂರಿನಲ್ಲಿ ಎರಡು ಥಿಯೇಟ್ರಲ್ಲಿ ಹಂಡ್ರೆಡ್ ಡೇಸ್ ಹೋಗುತ್ತೆ ಅಂತ ಕಾಣುತ್ತಾಗ ಅದು.
ಲಿಡೋ ಮತ್ತು ಶಾಂತಲಾ.
ಮತ್ತು ಶಾಂತಲಾದಲ್ಲಿ ಮಣ್ಣಿನ ದೋಣಿ ಹಂಡ್ರೆಡ್ ಡೇಸ್ ಹೋಗುತ್ತೆ. ಅದೇ ರೀತಿ ಬೆಂಗಳೂರು, ಮಂಡ್ಯ, ಹಾಸನ್ ಸೇರಿದಂತೆ ಹಲವು ಜಿಲ್ಲೆಗಳಲ್ಲಿ ಶತದಿನವನ್ನು ಬಾರಿಸುತ್ತೆ. ಮಣ್ಣಿನ ದೋಣಿ ಸಿನಿಮಾದ ನಟನೆ ಅಂಬರೀಷ್ ಅವರಿಗೆ ಮತ್ತೊಂದು ಟರ್ನಿಂಗ್ ಪಾಯಿಂಟ್ ಅಂತ ಹೇಳ್ಬೋದು. ಯಾಕಂದರೆ ಅವರು ಅವ್ರ ಸಿನಿಮಾಗಳು ಅವಾಗ ಬರೀ ಫೈಟಿಂಗ್ ಸಿನಿಮಾಗಳೇ ಬರ್ತಾಯಿದ್ದು. ಅಂಬರೀಷ್ ಅವ್ರ ಸಿನಿಮಾ ಅಂದರೆ ಆ್ಯಕ್ಷನ್, ಅದರಲ್ಲಿ ನಾಲ್ಕೈದು ಫೈಟಿಂಗ್ ಇರಬೇಕಾಗಿತ್ತು. ಆ ಥರ ಇದ್ದಂಥ ಕಾಲದಲ್ಲಿ ಅಂಬರೀಷ್ ಅವರು ಭಾಳ ಸೈಲೆಂಟಾಗಿ ಒಬ್ಬ ಕವಿಯ ಪಾತ್ರವನ್ನು ಅದರಲ್ಲಿ ಮಾಡಿರ್ತಾರೆ. ಫಸ್ಟಿಂದ ಕೊನೆ ತನಕ ಸಿನಿಮಾ ನೋಡಿ ಅಂಬರೀಷ್ ಅವರು ಒಂದು ರೀತಿ ಸೈಲೆಂಟಾಗಿರ್ತಾರೆ. ಈಗ ಹೇಗೆ ನಾವು ಎರಡೂ ಕನಸು ಸಿನಿಮಾದಲ್ಲಿ ಅಣ್ಣವರು ಮದುವೆ ಆಗ್ಬಿಟ್ಟು ಒಂದು ರೀತಿ ಸಂಕಟ ಪಡ್ತಿರ್ತಾರೆ, ಅಯ್ಯೋ ನಾನು ಮೊದಲನೇ ನಾನು ಲವ್ ಮಾಡಿದ್ದಂತಹ ಅವಳನ್ನ ಮದುವೆ ಆಗಲಿಲ್ವಲ್ಲ ಅಂತ ಒಂದು ರೀತಿ ಚಡಬಡಾಯಿಸ್ತಾ ಇರ್ತಾರೆ. ಆ ರೀತಿ ಅಂಬರೀಷ್ ಅವರು ಈ ಸಿನಿಮಾದಲ್ಲಿ ಸುಧಾರಾಣಿ ಅವ್ರನ್ನ ಮದುವೆ ಆದಮೇಲೆ, ಅಂದರೆ ಅದು ಬಲವಂತದ ಮದುವೆ ಒಂದು ರೀತಿ. ಸುಧಾರಾಣಿ ಅವ್ರ ತಂದೆ ಬರ್ನಾಡ್ ಅಂತ, ಅದರಲ್ಲಿ ವಜ್ರಮುನಿಯವರು, ಅವರು ಬಲವಂತವಾಗಿ ಮದುವೆ ಮಾಡಿಸಿರ್ತಾರೆ. ಆದರೆ ಇನ್ನೂ ಆ ಹುಡುಗಿಗೆ ತಿಳುವಳಿಕೆ ಇರೋದಿಲ್ಲ, ಆ ಹುಡುಗಿಗೆ ತಿಳುವಳಿಕೆ ಇರೋದಿಲ್ಲ ಅಂಥವಳನ್ನ ಅಂಬರೀಷ್ ಅವ್ರು ಮದುವೆ ಆಗ್ತಾರೆ. ಅವರು ಕೂಡ ಆ ಸಿನಿಮಾದಲ್ಲಿ ಮದುವೆ ಆದಮೇಲೆ ಕೊನೆವರೆಗೂ ಒಂದು ರೀತಿ ಚಡಬಡಾಯಿಸ್ತಾ ಇರ್ತಾರೆ. ನಾನು ಮದುವೆ ಆಗಿರೋ ಹೆಂಡ್ತಿಗೆ ನಾನು ಇಷ್ಟ ಇದ್ದೀನೋ ಇಲ್ವೋ, ನಾನು ಮದುವೆ ಆಗಿಬಿಟ್ಟೆ ಅನ್ನೋ ರೀತಿಯಲ್ಲಿ ಅವರು ಫಸ್ಟಿಂದ ಕೊನೆ ತನಕ ಅಂಬರೀಷ್ ಅವರು ಒಂದು ರೀತಿ ಚಡಬಡಾಯಿಸ್ತಾ ಇರುವಂಥ ಪಾತ್ರ ಭಾಳ ಅದ್ಭುತವಾಗಿ ಅಭಿನಯವನ್ನು ಮಾಡಿದ್ದಾರೆ. ಆ ಸಿನಿಮಾದಲ್ಲಿ ಅಂಬರೀಷ್, ಸುಧಾರಾಣಿ, ವಜ್ರಮುನಿ, ವನಿತಾ ವಾಸು ಈ ರೀತಿ ಎಲ್ಲರೂ ಕೂಡ ತಮ್ಮ ಪಾತ್ರಕ್ಕೆ ಜೀವವನ್ನು ತುಂಬಿರ್ತಾರೆ. ಸಾವಿರದ ಒಂಬೈನೂರ ತೊಂಬತ್ತೆರಡರಲ್ಲಿ ಬಿಡುಗಡೆಯಾದಂತಹ ಮಣ್ಣಿನ ದೋಣಿ ಯಶಸ್ವಿ ಚಿತ್ರಗಳ ಸಾಲಿಗೆ ಸೇರುತ್ತೆ. ಸಂದೇಶ್ ನಾಗರಾಜ್ ಅವರು ತಮ್ಮ ಮೊದಲ ಪ್ರಯತ್ನದಲ್ಲೇ ಸೆಂಚುರಿಯನ್ನು ಬಾರಿಸ್ತಾರೆ.